ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಪುಳಿಯೋಗರೆ ಮಾಡಿ ಅವರಿಬ್ಬರಿಗೂ ನಾಷ್ಟ ಹಾಕ್ಕೊಟ್ಬಿಟ್ಟು ಅವರು ಹೋದರು, ಸ್ಕೂಲಿಗೆ ಕರ್ಕೊಂಡೋದರು. ಅವರಿಬ್ಬರು ಹೋದ್ಮೇಲೆ ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಅಡುಗೆಗೆ ಇಟ್ಟಿದ್ದೀನಿ. ಉಪ್ಸಾರು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಚಳಿಗೆ ಉಪ್ಸಾರು, ಕಳ ಅವರೆಕಾಳು ಹುಳಿ ಆ ಥರ ಸಾರುಗಳಂದರೆ ಚೆನ್ನಾಗಿರುತ್ತೆ. ಬೇಳೆ ಸಾರೆಲ್ಲ ಊಟನೇ ಮಾಡೋಕ್ಕಾಗಲ್ಲ, ಬೇಳೆ ಸಾರುಗಳಲ್ಲೆಲ್ಲ ಊಟ ಮಾಡೋಕ್ಕೆ ಆಗಲ್ಲ. ಈ ಹುಳಿ ಸಾರು, ಕಾಳು ಸಾರು ಆ ಥರದ್ದಂದರೆ ಈ ಮಳೆಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹುಳ್ಳಿಕಾಳಿತ್ತು, ಹುಳ್ಳಿಕಾಳು ಸೊಪ್ಪಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ನಮ್ಮಮ್ಮ ಅವ್ರ ಮನೆ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಫಸ್ಟು ಹುಳ್ಳಿಕಾಳು ಹುರಿದ್ಕೊಬಿಡ್ಬೇಕು. ಹುರಿದು ಹಾಕಿದ್ರೆ ಬೇಗ ಆಗುತ್ತೆ, ಇಲ್ಲಾಂದರೆ ಹುರಿದಿಲ್ಲ ಅಂದರೆ ಬೇಯೋದೇ ಇಲ್ಲ, ತುಂಬ ಲೇಟಾಗುತ್ತೆ, ಸೊಪ್ಪು ಬೆಂದೋಗ್ಬಿಡುತ್ತೆ. ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹುಳ್ಳಿಕಾಳೆಲ್ಲ ಹುರಿಬೇಕು ಚೆನ್ನಾಗಿ, ಅದು ಹುಳ್ಳಿಕಾಳು ಗಮ್ಮ ಗಮಲು ಬರುತ್ತೆ, ಆವಾಗಲೇ ಅದು ಚೆನ್ನಾಗಿ ಹುರಿದಿದೆ ಅಂತ ಅರ್ಥ ಆಗೋದು. ಇಲ್ಲಾಂದರೆ ಒಂದು ಆಗಿರುತ್ತೆ, ಒಂದು ಆಗಿರಲ್ಲ, ಆ ಥರ ಆಗಿಬಿಡುತ್ತೆ. ಚೆನ್ನಾಗಿ ಹುರ್ಕೋಬೇಕು ಹುಳ್ಳಿಕಾಳು. ಹುರುಳಿಕಾಳು ಹುರ್ಕೊಂಡ್ಮೇಲೆ ಅದನ್ನು ತೊಳ್ಕೊಂಡು, ತೊಳೆದು ಸೊಪ್ಪೆಲ್ಲ ತೊಳೆದು ಸ್ವಲ್ಪ ಸಬ್ಬಕ್ಕಿನೂ ಇತ್ತು. ಸಬ್ಬಕ್ಕಿ ಸೊಪ್ಪಿದ್ದರೆ ಬೋಂಡ ಆಗಲಿ ವಡೆ ಆಗಲಿ ಮಾಡೋಣ ಅನಿಸುತ್ತೆ. ಸ್ವಲ್ಪ ಸಬ್ಬಕ್ಕಿನೂ ಇತ್ತು. ಆಮೇಲೆ ಹಂಗೆ ಅದ್ರ ಸ್ವಲ್ಪ ಬೋಂಡ ಮಾಡಿಬಿಡೋಣ ಅಂತ ಬೋಂಡನೂ ಮಾಡ್ತಾಯಿದ್ದೀನಿ. ಸೊಪ್ಪು ಹುಳ್ಳಿಕಾಳು ಒಂದು ಒಂದು ವಿಜಿಲ್ ಇಲ್ಲ ಎರಡು ವಿಜಿಲ್ ಹಾಕ್ಕೊಂಡು ಬೇಯಿಸ್ಕೊಬಿಟ್ಟು, ಹಂಗೇನು ಬೇಯಿಸ್ಕೊಬೋದು. ಬೇಗ ಬೇಕಂದರೆ ಒಂದು ವಿಜಿಲ್ ಹಾಕ್ಬೇಕಷ್ಟೇ. ಒಂದು ವಿಜಿಲ್ ಇಲ್ಲ ಎರಡು ವಿಜಿಲ್ ಬೆಂದೋಗ್ಬಿಡುತ್ತೆ. ಎರಡು ವಿಜಿಲ್ ಬೇಯಿಸ್ಕೊಂಡು ಅದನ್ನು ಚೆನ್ನಾಗಿ ನೀರು ಹಿಂಡ್ಕೋಬೇಕು. ಖಾರಕ್ಕೆ ಸ್ವಲ್ಪ ಮೆಣಸು, ಒಂದು ಅರ್ಧ ಟೀ ಸ್ಪೂನ್ ಮೆಣಸು, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ನಾಲ್ಕರಿಂದ ಮೂರರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಮೇಲೆ ಬೇಯಿಸಿ ಬೇಯಿಸಿರೋ ಹುಳ್ಳಿಕಾಳು ಹಾಕ್ಕೋಬೇಕು. ಅದು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಸಾರು. ಅದಿಷ್ಟು ಹಾಕ್ಕೊಂಡು ರುಬ್ಕೋಬೇಕು ಅಷ್ಟೇ. ಈ ಕಡೆ ಸಿಟಿ ಕಡೆಲ್ಲ ಖಾರನೇ ಸಪ್ರೇಟು, ಬೇಯಿಸಿರೋ ನೀರೇ ಸಪ್ರೇಟ್ ಮಾಡಿಬಿಡ್ತಾರೆ. ನನಗೆ ಆ ಥರ ಮಾಡಿದ್ರೆ ಇಷ್ಟನೇ ಆಗಲ್ಲ. ನನ್ಗೆ ಕಾಯಿಸ ಎರಡು ಸಾರು ಬಸ್ಸಾರು ಯಾವ ರೀತಿ ಕಲಿಸ್ಕೋತಾರೋ ಆ ಥರ ಕಲಿಸ್ತೀನಿ. ಇಲ್ಲಾಂದರೆ ನನಗದು ಬೇರೆ ಸಪ್ರೇಟ್ ಖಾರ ಮಾಡಿದ್ರೆ ಇಷ್ಟ ಆಗಲ್ಲ ಅಂತ ನಾನು ಕಲಸಿ ಒಂಚೂರು ಕುದಿಸ್ತೀನಿ ಅಷ್ಟೇ. ಇದಕ್ಕೂ ಅಷ್ಟೇ ಸಾರಿಗೆ ಒಂಚೂರು ಒಗ್ಗರಣೆ ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ, ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ. ಅಂದರೆ ನಾನು ಎರಡು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಕ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಒಗ್ಗರಣೆ ಕೊಟ್ಕೊಂಡು ನೆಕ್ಸ್ಟು ಪಲ್ಯಗೂ ಅಷ್ಟೇ ಬೆಳ್ಳುಳ್ಳಿಯಲ್ಲೇ ಒಗ್ಗರಣೆ ಕೊಡಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಕೆಂಪಗಾಗಬೇಕು, ಕೆಂಪು ಗೋಲ್ಡನ್ ಕಲರ್ ಬರೋವರೆಗೂ ಬೆಳ್ಳುಳ್ಳಿನ ಎಣ್ಣೆಲಿ ಬೇಯಿಸ್ಕೊಂಡು, ಈರುಳ್ಳಿ ಹಾಕ್ಬಾರ್ದು ಇದಕ್ಕೆ, ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರಲ್ಲ. ಬೆಳ್ಳುಳ್ಳಿನೇ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಒಂದು ಮೂರು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸೊಪ್ಪನ್ನೆಲ್ಲ ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ಟು ಪಲ್ಯ ಮಾಡ್ಕೋಬೇಕು ಸೈಡ್ಗೆ. ಲಾಸ್ಟಲ್ಲಿ ಒಂಚೂರು ತೆಂಗಿನಕಾಯಿ ತುರಿ ಉದುರಿಸ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಾಡ್ಕೋತೀನಿ ನಾನು ಉಪ್ಸಾರನ್ನ. ಹಿಂಗೂ ಚೆನ್ನಾಗಿರುತ್ತೆ, ಆದರೆ ಅದ್ರ ಖಾರ ಸಪ್ರೇಟ್ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಒಂದು ಟೈಮ್ ತಿನ್ನೋಕ್ಕಷ್ಟೇ, ಅದು ಎರಡನೇ ಟೈಮ್ಗೆಲ್ಲ ಉಪ್ಪು ಖಾರ ಚೆನ್ನಾಗೇ ಇರಲ್ಲ ಅನಿಸ್ಬಿಡುತ್ತೆ ಅಂತ ನನಗೆ ಇಷ್ಟ ಆಗಲ್ಲ ಉಪ್ಸಾರು. ಈ ಥರ ಮಾಡ್ಕೋತೀರಿ ನಾನು. ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಇದಕ್ಕೆ ಮುದ್ದೆ ಮಾಡಿ ಮುದ್ದೆ ಮಾಡಿದ್ದೆ. ಉಪ್ಸಾರಿಗೆ ಮುದ್ದೆನೇ ಚೆನ್ನಾಗಿರುತ್ತಲ್ವ, ಈ ಥರ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಮೋಡ ಮಳೆ ಬರ್ತಾ ಇದ್ದಿದ್ದಕ್ಕೂ ಮುದ್ದೆ ಬಸ್ಸ ಉಪ್ಸಾರಿಗೆ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಬೋಂಡಗೆ ಒಂಚೂರು ಬೋಂಡ ಮಾಡಿಬಿಡೋಣ ಅಂತ ಸಾಯಂಕಾಲ ಬೋಂಡ ಮಾಡಿಕೊಡ್ತಾಯಿದ್ದೀನಿ ಕಾಫಿಗೆ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೋಂಡನೂ ಅಷ್ಟೇ ಗರಿಗರಿಯಾಗಿ ಬಂದಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.